ಹೇಳಿ. Happy marriage life.
Thank you.
Camera ಚೆನ್ನಾಗಿದೆ.
I love you, you must love me.
ಜುಮ್ಕಿ ಹಾಕೊಂಡ್ ಬಂದಿರೋ ನೀವ್ ಹಾಕೊಂಡಿರೋ ಒಡವೆ ಜೊತೆಗೆ ಸೇರಿಸಿ 300 ಗ್ರಾಮ ಚಿನ್ನ ಹಾಕೊಂಡ್ ಬಂದಿರೋ. ಬೇಗ ಬೇಗ. 10 ಜನ I love you ಹೇಳೋರು ಬಂದ್ರು, ಈಗ 15 ಜನ ಮುತ್ತು ಕೊಡೋರು ಬರ್ಬೇಕು. Thank you. भैया भैया भैया, सेल्फी ले रहे, सॉन्ग रेडी कीजिए। Okay, you get 4 minutes. How many minutes you get? ಅಂದ್ರೆ ಎಷ್ಟು ಸೆಕೆಂಡ್ಗಳು? ಹಾ, 240. ಯಾರು ಹೇಳಿದ್ದು 600? ಕ್ಕಿಂತ ಮುಂಚೆ ಬೆಳಗಾಗೆದ್ದು ಎಲ್ಲರೂ ಹಲ್ಲುಜ್ಜಿದ್ದೀರಾ? ಕನ್ಯಾ ಹಾ, ನಿಮ್ಮ ಮಕ್ಕಳೇ, ನನ್ನ ಮಕ್ಕಳೆಲ್ಲ, ಎಲ್ಲರೂ ಕೂಡಿಸಿ ದಯವಿಟ್ಟು ಜೋರಾದ ಚಪ್ಪಾಳೆ ಕೇಳಿ ಬರಬೇಕು.
Having a journey to become we overseas doctors.
ಬಂದವರೆಲ್ಲ ತಗೊಳ್ಳಿ.
Hi friends, welcome back to Arsikere Arun YouTube channel. ಇದಾಗಿತ್ತು ನಮ್ಮ ಇವತ್ತಿನ ಡಾಕ್ಟರ್ ಓವರ್ಸೀಸ್ ಕಡೆಯಿಂದ ಆಯೋಜಿಸಿದಂಥ ವೈದ್ಯ ಉತ್ಸವ. ನಮ್ಮ ಮಗಳು ರಷ್ಯಾಗೆ ಹೋಗ್ತಾ ಇರೋದ್ರಿಂದ MBBS ಮಾಡಲಿಕ್ಕೆ ಇವತ್ತು ಪ್ರೋಗ್ರಾಮ್ ಕೂಡ ಆಯೋಜಿಸಿದ್ರು ಈ ಕಂಪ್ನಿ ಕಡೆಯಿಂದ, ಕನ್ಸಲ್ಟೇಷನ್ ಕಡೆಯಿಂದ. ಹಂಗಾಗಿ ತುಂಬ ವಿದ್ಯಾರ್ಥಿಗಳು ಕೂಡ ಸೇರಿದರು. ನಾವು ಫ್ಯಾಮಿಲಿ ಸಮೇತ ಕೂಡ ಎಲ್ಲ ಹೋಗಿದ್ದು. ಹಾಗಾಗಿ ಇವತ್ತು ಫ್ಯಾಮಿಲಿ ಫಂಕ್ಷನ್ ಇರೋದ್ರಿಂದ ಅಲ್ಲಿ ಇವರಿಗೆ ಸ್ಕಾಲರ್ಶಿಪ್, ಹಾಗೆ ಡ್ರೆಸ್, ಬ್ಯಾಗ್, ಬುಕ್ಸ್ ಮತ್ತು ನಮ್ಮ ಮಗಳಿಗೆ 1,50,000 ಸ್ಕಾಲರ್ಶಿಪ್ ಕೂಡ ಬಂತು. ಈ ಫಂಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು, ಊಟ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ನಂತರ ನಾವು ಫ್ಯಾಮಿಲಿ ಜೊತೆ ಫೋಟೋಗಳೆಲ್ಲ ತೆಗೆಸ್ಕೊತಾ ಇದ್ದು. ಹಾಗೆ ನನ್ನ ಮಗಳು ಕೂಡ ಅಷ್ಟೇ, ಅವ್ಳ ಫ್ರೆಂಡ್ ಜೊತೆಲಿ ವೆರೈಟಿ ವೆರೈಟಿಯಾಗಿ ಫೋಟೋ ತೆಗೆಸ್ಕೊಂಡ್ಲು. ಸುಮಾರು ಬೆಳಗ್ಗೆ 10 ಗಂಟೆಗೆ ಹೋಗಿದ್ದು, ಸಾಯಂಕಾಲ 4 ಗಂಟೆ ಆಗೋಯ್ತು ಅಲ್ಲೇ ಫಂಕ್ಷನ್ ಎಲ್ಲ ಮುಗಿಯುವಷ್ಟೊತ್ತಿಗೆ. ಮಳೆ ಕೂಡ ಜೋರಾಗಿ ಬಂತು. ಇವರು ವಿದ್ಯಾ ಮೇಡಮ್ ಅಂತ ನನ್ನ ಮಗಳು ಮತ್ತು ಅವಳ ಫ್ರೆಂಡ್ ಇಬ್ಬರು ಕ್ಲೋಸ್ ಫ್ರೆಂಡ್ ಆಗ್ಬಿಟ್ಟಿದ್ದಾರೆ. ಹಾಗೆ ಸ್ಟೇಜ್ ಮೇಲೆ ಎಲ್ಲ ಥರ ಗಿಫ್ಟ್ ಕೊಡ್ತಾಯಿದ್ರು, ಅವರು ಕೂಡ ಕಲೆಕ್ಟ್ ಮಾಡಿಕೊಂಡ್ರು. ಹಾಗೆ ನಮ್ಮ ಆನೇಕಲ್ನ MLA ಆಗಿರ್ತಕ್ಕಂಥ ಶ್ರೀಯುತ ಶಿವಣ್ಣನವರು ಕೂಡ ಆಗಮಿಸಿದರು. ಹಾಗೆ ಪದ್ಮಶ್ರೀ ಪುರಸ್ಕೃತ ವಿಜಯಲಕ್ಷ್ಮಿ ಮೇಡಮ್ ಕೂಡ ಆಗಮಿಸಿದರು. ಇವರೆಲ್ಲ ಆಶೀರ್ವಾದದೊಂದಿಗೆ ಇವ್ರ ಕೈಯಲ್ಲೇ ಸನ್ಮಾನ ಕೂಡ ಆಯಿತು ನನ್ನ ಮಗಳಿಗೆ. ತುಂಬ ಖುಷಿ ಆಯಿತು ಇವತ್ತು. ನಾವು ಇಂಥ ಒಂದು ಆಪರ್ಚುನಿಟಿ ಮತ್ತೆ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಏನೋ ನನ್ನ ಮಗಳು ತುಂಬ ಅದೃಷ್ಟ ಮಾಡಿದ್ಲೇನೋ. ನಾವಂತೂ ಓದೋಕ್ಕಾಗಿಲ್ಲ, ಅವಳವರ ಅಬ್ರಾಡ್ಗೆ ಹೋಗಿ ಡಾಕ್ಟ್ರ್ ಮುಗಿಸ್ಕೊಂಬರಲಿ ಅಂತ ನಮ್ಮ ಆಸೆ. ಹಾಗಾಗಿ ನಾವು ತುಂಬ ಕನ್ಸಲ್ಟೇಷನ್ ಕೂಡ ವಿಸಿಟ್ ಕೊಟ್ಟಿದ್ದು, ಬಟ್ ನಮ್ಗೆ ಯಾವುದೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ. ಬಟ್ ಇದು ನಮ್ಮ ಬೊಮ್ಮಸಂದ್ರದಲ್ಲಿರೋದ್ರಿಂದ ತುಂಬ ಒಳ್ಳೆ ಕನ್ಸಲ್ಟೇಷನ್ ಅನ್ನಿಸ್ತು. ಅವರು ಕೂಡ ತುಂಬ ಚೆನ್ನಾಗಿ ಗೈಡ್ಲೈನ್ಸ್ ಮಾಡ್ತಾರೆ, ಫಾರಿನ್ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಯಾವುದೇ ಥರ ಡೌಟ್ ಇದ್ದರೂ ಕ್ಲಿಯರ್ ಮಾಡ್ತಾರೆ, ಯಾವಾಗ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ. ತುಂಬ ಬೆಸ್ಟ್ ಕನ್ಸಲ್ಟೇಷನ್. ಈ ಕನ್ಸಲ್ಟೇಷನ್ ಸಂಸ್ಥಾಪಕರಾದಂಥ ನರೇಂದ್ರ ಸರ್ ಹಾಗೂ ಅವರ ಶ್ರೀಮತಿ ಕೂಡ ಅಷ್ಟೇ ನಮಗೆ ತುಂಬ ಕೋಆಪ್ರೇಟಿವ್ ಮಾಡ್ತಾರೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡ್ತಾರೆ, ಡೌಟ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಇದರಲ್ಲಿ ಯಾರೆಲ್ಲ ಅಬ್ರಾಡ್ಗೆ ಹೋಗ್ಬೇಕಂತ ಸ್ಟೂಡೆಂಟ್ ಇದ್ದಾರೆ, ಖಂಡಿತ ಈ ಕನ್ಸಲ್ಟೇಷನ್ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಬೆಸ್ಟ್ ನಮ್ಮ ಪ್ರಕಾರ. ಯಾವುದೇ ಭಯ ಇಲ್ದಲೆ ಮಕ್ಕಳನ್ನ ಧೈರ್ಯವಾಗಿ ಇವ್ರ ಜೊತೆ ಕಳಿಸ್ಕೊಡ್ಬೋದು. ಯಾಕಂದ್ರೆ ಅಷ್ಟು ಧೈರ್ಯ ಬಂದಿದೆ ನಮಗೆ. ಎಲ್ಲರೂ ಒಂದು ತಿಂಗಳು ಕಳ್ಸೋಕ್ಕೆ ನಮಗೆ ಭಯ ಆಗೋದು ನಮ್ಮ ಮಕ್ಕಳನ್ನ ಹೆಂಗೆ ಏನಪ್ಪ ಅಂತ. ಬಟ್ 6 ವರ್ಷ ಬಿಟ್ಟಿರಬೇಕಲ್ಲ, ಅಷ್ಟು ಧೈರ್ಯ ಇದೆ ಇವ್ರ ಜೊತೆ ಕಳಿಸ್ಕೊಡೋಕ್ಕೆ. ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ನಮಗಂತೂ ತುಂಬ ನಂಬಿಕೆ ಇದೆ. ಓಕೆ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಇದೇ ಥರ ವೀಡಿಯೋ ಮಾಡೋಕ್ಕಾಗತ್ತೆ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ. Bye friends.